Aland Congress ಶಾಸಕ BR Patil ಅವರ ಮಾತಿಗೆ ಒಂದು ಗತ್ತಿದೆ. ಅವರ ನೇರ ನಡೆ ನುಡಿ congress ಪಕ್ಷದಷ್ಟೇ ಅಲ್ಲ, ಬಿಜೆಪಿ ಜೆಡಿಎಸ್ ನಾಯಕರಿಗೂ ಮಾದರಿಯಾದದ್ದು. ತಮ್ಮ ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿರುವ ಕೆಲವೇ ಕೆಲವು ಹಿರಿಯ ರಾಜಕಾರಣಿಗಳಲ್ಲಿ BR Patil ಅವರು ಕೂಡ ಒಬ್ಬರು. ಇತ್ತೀಚೆಗೆ BR Patil ಅವರ ಖಡಕ್ ಮಾತಿನಿಂದಾಗಿ ಇಂದು congress ರಾಜ್ಯ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ದೆಹಲಿಯಿಂದ ಓಡೋಡಿ ಬಂದಿದ್ದಾರೆ. 1-to-1 ಚರ್ಚೆಯ ಜೊತೆಗೆ congress ಸರ್ಕಾರವನ್ನ ಕಾಪಾಡಲು ಮುಂದಾಗಿದ್ದಾರೆ. ಶಾಸಕರ ಜೊತೆ ಇಂದಿನಿಂದ 1-to-1 ಸಭೆ ಕೂಡ ಶುರುವಾಗಿದೆ. ಇನ್ನು congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದ ತಕ್ಷಣನೇ ಮೊದಲಿಗೆ BR Patil ಅವರ ಜೊತೆ ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. 1-to-1 ಮೀಟಿಂಗ್ನಲ್ಲಿ ಇಬ್ಬರು ಕೂಡ, ಅಂದ್ರೆ ಈ ಇಬ್ಬರು ನಾಯಕರು ಸರಿ ಸುಮಾರು 35 ನಿಮಿಷಗಳ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ಈ ಚರ್ಚೆಯಲ್ಲಿ BR Patil ಅವರು ಒಂದು ಕಡ್ಡಿಯನ್ನ ಎರಡು ತುಂಡು ಮಾಡಿದಂತೆ ಹೇಳಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಸುರ್ಜೇವಾಲಾ ಅವರ ಜೊತೆ BR Patil ಅವರು 35 ನಿಮಿಷಗಳ ಕಾಲ ಚರ್ಚೆ ನಡೆಸಿದ್ದಾರೆ. ಪ್ರಮುಖವಾಗಿ ಏನು ವಸತಿ ಇಲಾಖೆಗಳ ಮನೆಗಳ ಹಂಚಿಕೆಗೆ ಹಣದ ಬೇಡಿಕೆ ಇಟ್ಟ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ತಮ್ಮ ಆರೋಪಗಳ ಬಗ್ಗೆ BR Patil ಅವರು ದಾಖಲೆ ಸಮೇತ ಹೇಳಿರುವಂತದ್ದು. ಈ ಮೂಲಕ congress ಸರ್ಕಾರದಲ್ಲಿ ಸಚಿವರ ಕಾರ್ಯವೈಖರಿ ಸರಿಯಾಗಿಲ್ಲ, ಶಾಸಕರ ಅನುದಾನ ಮತ್ತು ಕ್ಷೇತ್ರದ ಅಭಿವೃದ್ಧಿ ಮತದಾರರಿಗೆ ತೃಪ್ತಿ ತಂದಿಲ್ಲ ಅನ್ನೋ ವಿಚಾರವನ್ನ ಸ್ಪಷ್ಟಪಡಿಸಿದ್ದಾರೆ BR Patil ಅವರು. ಇನ್ನು ಮೀಟಿಂಗ್ ಮುಗಿದ ಬಳಿಕ BR Patil ಅವರು ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ನನಗೆ ಹೈಕಮಾಂಡ್ನಿಂದ ಕರೆ ಬಂದಿತ್ತು, ಹೀಗಾಗಿ ಬಂದು ಚರ್ಚಿಸಿದ್ದೇನೆ. ಸುರ್ಜೇವಾಲಾ ಬಳಿ ನಾನು ಹೇಳಬೇಕಾಗಿದ್ದನ್ನೆಲ್ಲ ಕೂಡ ಹೇಳಿದ್ದೀನಿ. ನಾನು ಹೇಳಿದ್ದನ್ನ ಸುರ್ಜೇವಾಲಾ ನೋಟ್ ಮಾಡ್ಕೊಂಡ್ರು, ಮುಂದಿನ ತೀರ್ಮಾನ ಅವರಿಗೆ ಬಿಟ್ಟಿದ್ದು ಅಂತ ಕೂಡ BR Patil ಅವರು ತಿಳಿಸಿರುವಂತದ್ದು. ಇನ್ನು ಶಾಸಕರ ಆರೋಪ ಅಸಮಾಧಾನ congress ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿತ್ತು. ಇದೀಗ ಹೈಕಮಾಂಡ್ ಶಾಸಕರ ಮನವೊಲಿಸಲು ಮುಂದಾಗಿದೆ. ಇನ್ನು BR Patil ಅವರಂತ ನಾಯಕರು ಸದ್ಯಕ್ಕೆ ಸುಮ್ಮನಾದ್ರೂ ಬುಟ್ಟಿಯೊಳಗಿನ ಹಾವು ಯಾವಾಗ ಬೇಕಾದ್ರೂ ಬುಸುಗುಟ್ಟುವ ಸಾಧ್ಯತೆಯೇ ಹೆಚ್ಚಾಗಿದೆ. ವೀಕ್ಷಕರೇ, congress ಸರ್ಕಾರ ಇಂತಹ ಸವಾಲುಗಳನ್ನ ಎದುರಿಸಿ 5 ವರ್ಷ ಪೂರ್ಣಗೊಳಿಸುತ್ತಾ, ಈ ರೀತಿಯಾಗಿ ಪೂರ್ಣಗೊಳಿಸುತ್ತಾ ಇಲ್ವಾ ಅಂತ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.